ಸ್ನೇಹಿತರೆ, ನೀವು ಈ ರೀತಿ ವಿಷಯಗಳನ್ನ ಸುಮಾರು ಕಡೆ ನೋಡಿರಬಹುದು. ಒಬ್ರು ಆವರೇಜ್ ಆದ ಸ್ಟೂಡೆಂಟ್ ಕ್ಲಾಸ್ನ ಟಾಪರ್ಗಿಂತ ಜಾಸ್ತಿ ಮಾರ್ಕನ್ನು ತೆಗಿತಾರೆ. ಬಿಸ್ನೆಸ್ನಲ್ಲಿ ಒಂದು ಸಣ್ಣ ಕಂಪನಿ ಕೆಲವು ದೊಡ್ಡ ಕಾರ್ಪೊರೇಷನ್ ಅನ್ನೇ ಸೋಲಿಸ್ಬಿಡುತ್ತೆ. ಸ್ಪೋರ್ಟ್ಸ್ ಮತ್ತು ಗೇಮ್ಸ್ನಲ್ಲೂ ಕೂಡ ಒಂದು ಸಣ್ಣ ಟೀಮ್ ಒಂದು ದೊಡ್ಡ ಟೀಮನ್ನು ಸೋಲಿಸ್ಬಿಡುತ್ತೆ. ಈ ಸಣ್ಣ ಟೀಮ್ ದೊಡ್ಡ ಟೀಮನ್ನೇ ಸೋಲಿಸ್ಬಿಡ್ತಲ್ಲ ಅಂತ ನಾವು ಶಾಕ್ ಆಗಿಬಿಡ್ತೀವಿ. ಇದೇ ರೀತಿ ನಾವು ಕೆಲವರನ್ನ ನೋಡ್ಬೇಕಾದ್ರೆ ಇವನೆಲ್ಲ ಒಬ್ಬ ಮನುಷ್ಯನ ಅಂತ ಅನ್ಕೋತೀವಿ. ಈ ರೀತಿ ಇರ್ತಾರಲ್ಲ ಅವರನ್ನೇ ನಾವು ಅಂಡರ್ ಡಾಗ್ ಅಂತ ಹೇಳ್ತೀವಿ. ಯಾವುದೇ ಕಾಂಪಿಟೇಷನ್ ಇದ್ರೂ ಕೂಡ ಅದರಲ್ಲಿ ಯಾರಿಗೆ ವಿನ್ ಆಗೋಕೆ ಚಾನ್ಸ್ ಕಮ್ಮಿ ಇದೆಯೋ ಅವರನ್ನ ನಾವು ಅಂಡರ್ ಡಾಗ್ ಅಂತ ಕರಿತೀವಿ. ಇದು ಬರೀ ಕಾಂಪಿಟೇಷನ್ಗೆ ಮಾತ್ರವಲ್ಲ, ಬದಲಿಗೆ ಲೈಫ್ನ ಎಲ್ಲ ಆಸ್ಪೆಕ್ಟಲ್ಲೂ ಸೂಟ್ ಆಗುತ್ತೆ. ಆದ್ರೆ ಸುಮಾರು ಸತಿ ಅಂಡರ್ ಡಾಗ್ಸ್ ಬಂದು ಕಾಂಪಿಟೇಷನ್ ಅಲ್ಲಿ ಸಕ್ಸಸ್ಫುಲ್ ಆಗಿ ಬಂದಿರ್ತಾರೆ. ಈಗ ನೀವು ಕೂಡ ಹೊಸದಾಗಿ ಒಂದು ಕಂಪನಿನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಎಂಟರ್ ಆಗೋ ಬಿಸ್ನೆಸ್ ಮಾರ್ಕೆಟಲ್ಲಿ ನೀವೊಬ್ರು ಅಂಡರ್ ಡಾಗ್. ಇವತ್ತು ನಾವು ಒಬ್ಬ ಅಂಡರ್ ಡಾಗ್ ಆಗಿದ್ದು ಹೇಗೆ ವಿನ್ ಆಗೋದು, ಹೇಗೆ ಸಕ್ಸಸ್ಫುಲ್ ಆಗಿ ಬರೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ vismaya jagattu ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಕಾನ್ಸೆಪ್ಟನ್ನು ತುಂಬ ಸುಲಭವಾಗಿ ಅರ್ಥ ಮಾಡಿಸೋದಕ್ಕೆ ನಾನೊಂದು ಸ್ಟೋರಿಯನ್ನು ಹೇಳ್ತೀನಿ. ಸುಮಾರು ವರ್ಷಗಳ ಹಿಂದೆ ಎರಡು ಗ್ರೂಪ್ ಯುದ್ಧಕ್ಕೆ ಅಂತ ಬರುತ್ತೆ. ಆ ಎರಡು ಗ್ರೂಪ್ ಯುದ್ಧ ಮಾಡ್ತಾರಲ್ಲ, ಆ ಪ್ಲೇಸ್ ಹತ್ರ ಬರಬೇಕಾದ್ರೆ ಅವರಿಗೆ ಒಂದು ಸಮಸ್ಯೆ ಉಂಟಾಗುತ್ತೆ. ಅದೇನಂದ್ರೆ ಇವರಿಬ್ರು ಬರೋ ಜಾಗದ ನಡುವೆ ಒಂದು ಪರ್ವತ ಇರುತ್ತೆ. ಇವರಿಗೆ ಯುದ್ಧ ಮಾಡಬೇಕಾದ್ರೆ ಆ ಪರ್ವತನ ಹತ್ತಿ ಇಳಿಬೇಕು. ಅದನ್ನ ಹತ್ತಿ ಇಳಿದು ಯುದ್ಧ ಮಾಡಿ ಗೆಲ್ಲೋದು ಅನ್ನೋದು ತುಂಬಾ ಕಷ್ಟಕರವಾದ ವಿಷಯ. ಆದ್ರಿಂದ ಎರಡು ಗ್ರೂಪ್ ಕೂಡ ಆ ದೊಡ್ಡ ಪರ್ವತದ ಬಳಿ ಬಂದು ಅಲ್ಲೇ ನಿಂತ್ಕೋತಾರೆ. ಹೀಗೆ ಸುಮಾರು ದಿನ ಕಳೆಯುತ್ತೆ. ಇಬ್ಬರಲ್ಲಿ ಒಬ್ರು ಕೂಡ ಆ ಪರ್ವತನ ಹತ್ತೋದಕ್ಕೆ ಮನ್ಸು ಮಾಡಲ್ಲ. ಆದ್ರಿಂದ ಆ ಯುದ್ಧವನ್ನ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ ಅನ್ನ ಇಟ್ಟು ಯಾರು ವಿನ್ ಆಗ್ತಾರೆ ನೋಡೋಣ ಅಂತಾರೆ. ಆ ಕಾಲದಲ್ಲಿ ಈ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ ಎಲ್ಲ ಒಂದು ಟ್ರೆಡಿಷನ್ ಆಗಿತ್ತು. ಈ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಎರಡು ಟೀಮಲ್ಲಿ ತುಂಬಾ ಸ್ಟ್ರಾಂಗ್ ಆದ ಸೈನಿಕನನ್ನ ಯುದ್ಧ ಮಾಡೋದಕ್ಕೆ ಕಳಿಸ್ತಾರೆ. ಅವರಿಬ್ಬರಲ್ಲಿ ಮಾತ್ರ ಯುದ್ಧ ನಡೆಯುತ್ತೆ. ಅದರಲ್ಲಿ ಯಾರು ವಿನ್ ಆಗ್ತಾರೋ ಆ ಸೈನ್ಯಕ್ಕೆ ಜಯ ಅಂತ ಘೋಷಿಸ್ತಾರೆ. ಈ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ ನಡಿಬೇಕಾದ್ರೆ ಯುದ್ಧದಲ್ಲಿ ಸಾವಿನ ಸಂಖ್ಯೆ ತುಂಬಾ ಕಡಿಮೆ ಇರುತ್ತೆ. ಈಗ ಫಸ್ಟ್ ಗ್ರೂಪ್ ಇರುತ್ತಲ್ಲ, ಆ ಗ್ರೂಪಿಂದ ಏಳು ಅಡಿ ಉದ್ದ ಇರುವ ಸೈನಿಕನನ್ನ ಅವರು ಕಳಿಸ್ತಾರೆ. ಅವನ ಜೊತೆ ಒಬ್ಬ ಸೈನಿಕ ಕೂಡ ಬಂದಿದ್ದ. ಆ ಜೈಂಟ್ ಒಳ್ಳೆ ಒಳ್ಳೆ ಆರ್ಮರ್ ಅನ್ನ ಹಾಕೊಂಡಿದ್ದ, ಕೈಯಲ್ಲಿ ಖಡ್ಗ, ಶೀಲ್ಡ್ ಎಲ್ಲ ಇಟ್ಕೊಂಡಿದ್ದ. ಇನ್ನೊಂದು ಗ್ರೂಪ್ ಆ ಜೈಂಟ್ ಅನ್ನ ನೋಡಿ ತುಂಬಾ ಹೆದರು ಬಿಡ್ತಾರೆ. ಯಾಕಂದ್ರೆ ಅವನತ್ರ ಯುದ್ಧ ಮಾಡೋದು ಸಾಯೋದು ಎರಡು ಒಂದೇ ಅಂತ ಗೊತ್ತಾಯ್ತು. ಆದ್ರಿಂದ ಯಾರು ಕೂಡ ಯುದ್ಧ ಮಾಡೋಕೆ ಬರಲೇ ಇಲ್ಲ. ಅವರೆಲ್ಲ ಹೆದರೋದನ್ನ ನೋಡಿ ಒಬ್ಬ ಕುರಿ ಕಾಯೋ ಹುಡ್ಗ ಬರ್ತಾನೆ. ಆ ಕುರಿ ಕಾಯೋ ಹುಡ್ಗ ನಾನು ಅವನ ಜೊತೆ ಯುದ್ಧ ಮಾಡಿ ಯುದ್ಧವನ್ನ ಗೆದ್ದು ಬರ್ತೀನಿ ಅಂತ ಹೇಳ್ತಾನೆ. ಆದ್ರೆ ರಾಜ ಅದಕ್ಕೆ ಒಪ್ಪೋದೇ ಇಲ್ಲ. ಅದಕ್ಕೆ ಆ ಹುಡ್ಗ ಏನ್ ಹೇಳ್ತಾನೆ ಅಂದ್ರೆ, ನಾನು ಕುರಿ ಕಾಯ್ತಾ ಇರ್ಬೇಕಾದ್ರೆ ನನ್ನ ಕುರಿಗಳನ್ನ ಕಾಪಾಡೋದಕ್ಕೆ ಹುಲಿ ಸಿಂಹನೆಲ್ಲ ಹೊಡೆದಿದ್ದೀನಿ, ಆದ್ರಿಂದ ಇವನನ್ನು ಕೂಡ ಹೊಡೆದು ಬಿಸಾಕ್ತೀನಿ ಅಂತ ಹೇಳ್ತಾನೆ. ಆವಾಗ್ಲೂ ಕೂಡ ರಾಜ ಒಪ್ಪೋದೇ ಇಲ್ಲ. ಕೊನೆಗೆ ಬೇರೆ ದಾರಿ ಇಲ್ಲದೆ ಇರೋ ಕಾರಣದಿಂದ ಆ ಹುಡುಗನನ್ನ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ಗೆ ಕಳಿಸ್ತಾನೆ. ರಾಜ ಆ ಹುಡುಗನ ಹತ್ರ ನೀನ್ ಈ ಆರ್ಮರ್ಗಳನ್ನ ಹಾಕಿ ಯುದ್ಧ ಮಾಡ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಆ ಹುಡುಗ, ನಾನು ಇವತ್ತಿನವರೆಗೂ ಆರ್ಮರ್ ಎಲ್ಲ ಹಾಕೇ ಇಲ್ಲ, ಇದನ್ನ ಹಾಕೊಂಡ್ರೆ ನಾನು ಸರಿಯಾಗಿ ಹೋರಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ನಂತರ ಕೆಳಗೆ ಬಿದ್ದಿದ್ದ ನಾಲ್ಕೈದು ಕಲ್ಲನ್ನ ತಗೊಂಡು ಅವನ ಕೋಲನ್ನ ತಗೊಂಡು ಮುಂದೆ ಇದ್ದ ಜೇಂಟ್ನ ಬಳಿ ಇವನು ನಡ್ಕೊಂಡು ಹೋಗ್ತಾನೆ. ಎಲ್ರು ಕೂಡ ಈ ಹುಡುಗ ಸಾಯೋಕ್ ಹೊರಟ್ನಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಆ ಜೇಂಟ್ ಇರ್ತಾನಲ್ಲ, ಈ ಚಿಕ್ಕ ಹುಡುಗನನ್ನ ನೋಡಿ ನನ್ನ ಇನ್ಸಲ್ಟ್ ಮಾಡೋದಕ್ಕೆ ಇವರು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಅವನಿಗೆ ತುಂಬಾ ಕೋಪ ಬರುತ್ತೆ. ಏನಕ್ಕೆ ಕೋಲ್ಗಳನ್ನ ತಗೊಂಡು ಬರ್ತಾ ಇದ್ಯಾ, ನನ್ ನೋಡಿದ್ರೆ ನಾಯಿ ರೀತಿ ಅನಿಸ್ತಾ ಇದ್ಯಾ, ನನ್ನ ಹತ್ರ ಬಾ, ನಿನ್ನ ಎರಡು ಭಾಗ ಮಾಡಿ ಬಿಸಾಕ್ತೀನಿ ಅಂತ ಹೇಳ್ತಾನೆ. ಆ ಹುಡುಗ ಹತ್ರ ಹೋಗಿ ಅವನ ಬ್ಯಾಗಲ್ಲಿದ್ದ ಒಂದು ಕಲ್ಲನ್ನ ತಗೋತಾನೆ. ಆ ಕಲ್ಲನ್ನ ತಗೊಂಡು ಅವನ ಸ್ಲಿಂಗ್ನಲ್ಲಿ ಹಾಕಿ ವೇಗವಾಗಿ ಸುತ್ತಿ ಬೀಸ್ತಾನೆ. ಆ ಕಲ್ಲು ಸ್ಟ್ರೈಟ್ ಆಗಿ ಜೈಂಟ್ನ ಎರಡು ಕಣ್ಣುಗಳ ಮಧ್ಯೆ ಬೀಳುತ್ತೆ. ಆ ಏಟಿಗೆ ಆ ಜೈಂಟ್ ಅಲ್ಲೇ ಬೀಳ್ತಾನೆ. ಯಾವಾಗ ಜೈಂಟ್ ಬೀಳ್ತಾನೋ ಅವನ ಹತ್ರ ಹೋಗಿ ಅವನ ಖಡ್ಗದಲ್ಲೇ ಅವನನ್ನ ಚುಚ್ಚಿ ಕೊಲ್ತಾನೆ. ಇದನ್ನ ನೋಡಿ ಜೈಂಟ್ ಸೈಡಲ್ಲಿದ್ದ ಎಲ್ಲರೂ ಕೂಡ ಓಡೋಗ್ತಾರೆ. ಆ ಕುರಿಕಾಯೋ ಹುಡುಗನ ಹೆಸರು ಡೇವಿಡ್ ಮತ್ತು ನೋಡೋದಕ್ಕೆ ಭಯಂಕರವಾಗಿ ಏಳು ಅಡಿ ಉದ್ದ ಇದ್ನಲ್ಲ ಅವನ ಹೆಸರು ಗೋಲಾಯತ್. ಈ ಡೇವಿಡ್ ಮತ್ತು ಗೋಲಾಯತ್ನ ಸ್ಟೋರಿ ತುಂಬಾ ಫೇಮಸ್ ಆಗಿರೋ ಸ್ಟೋರಿ. ನಾವೆಲ್ಲರೂ ಕೂಡ ಶಾಕ್ ಆಗ್ತೀವಿ, ಹೇಗೆ ಆ ಕುರಿಕಾಯೋನು ಒಬ್ಬ ಜೈಂಟ್ ಅನ್ನು ಕೊಂದು ಹಾಕ್ಬಿಟ್ಟ, ಇವನು ವಿನ್ ಆಗೋದಕ್ಕೆ ಚಾನ್ಸೇ ಇರಲಿಲ್ಲ, ಇವನೊಬ್ಬ ಅಂಡರ್ ಡಾಗ್. ಈ ರೀತಿ ಸುಮಾರು ಕ್ವಶನ್ಸ್ ನಮ್ಮ ಮೈಂಡಲ್ಲಿ ಇರುತ್ತೆ. ಆದ್ರೆ ನಾನು ಹೇಳೋದನ್ನ ಕೇಳಿದ್ರೆ ನಿಮಗೂ ಶಾಕ್ ಆಗುತ್ತೆ. ಸ್ಟಾರ್ಟಿಂಗ್ ಇಂದ ಗೋಲಾಯತ್ಗಿಂತ ಡೇವಿಡ್ಗೇನೆ ವಿನ್ ಆಗೋದಕ್ಕೆ ಸುಮಾರು ಚಾನ್ಸ್ ಇತ್ತು. ನಾವೇನೆ ಸ್ಟೋರಿನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪನ್ನ ಮಾಡ್ತೀವಿ. ಬನ್ನಿ ಅದನ್ನ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾವೇನಕ್ಕೆ ಡೇವಿಡ್ ಅನ್ನ ವೀಕ್ ಆದ ಪರ್ಸನ್ ಅಂತ ಅನ್ಕೋತೀವಿ? ನಂಬರ್ ಒನ್, ಡೇವಿಡ್ ಒಬ್ಬ ಸಣ್ಣ ಹುಡುಗ, ಆದ್ರೆ ಗೋಲಾಯತ್ ಒಬ್ಬ ದೊಡ್ಡ ಜೈಂಟ್. ನಂಬರ್ ಟೂ, ಗೋಲಾಯತ್ ಒಬ್ಬ ಎಕ್ಸ್ಪರ್ಟ್ ಫೈಟರ್, ಆದ್ರೆ ಡೇವಿಡ್ ಒಬ್ಬ ಕುರಿ ಕಾಯುವ ಸಾಮಾನ್ಯ ಹುಡುಗ ಅಂತ ಅನ್ಕೋತೀವಿ. ನಂಬರ್ ತ್ರೀ, ಗೋಲಾಯತ್ ಬಳಿ ದೊಡ್ಡ ದೊಡ್ಡ ಆರ್ಮರ್, ದೊಡ್ಡ ಖಡ್ಗ ಎಲ್ಲ ಇದೆ. ಆದ್ರೆ ಡೇವಿಡ್ ಹತ್ರ ಆರ್ಮರ್ ಇಲ್ಲ, ಬರೀ ನಾಲ್ಕು ಕಲ್ಲನ್ನ ತಗೊಂಡು ಹೋದ ಅನ್ಕೋತೀವಿ. ಇಲ್ಲೇ ನಾವು ತಪ್ಪಾಗಿ ತಿಳ್ಕೊಂಡಿದ್ದು. ಆ ಕಾಲದಲ್ಲಿ ಮೂರು ರೀತಿಯ ಸೈನಿಕರಿದ್ರು. ಮೊದಲನೇದು ಕ್ಯಾವೆಲ್ರಿ ಅಂದ್ರೆ ಅಶ್ವದಳ, ಎರಡನೇದು ಇನ್ಫೆಂಟ್ರಿ ಅಂದ್ರೆ ಫುಟ್ ಸೋಲ್ಜರ್ಸ್, ನಡ್ಕೊಂಡು ಹೋಗಿ ಯುದ್ಧ ಮಾಡ್ತಾರೆ. ಮೂರನೇದು ಆರ್ಚರ್ಸ್, ಅವರು ಬಿಲ್ಲು ಬಾಣಗಳನ್ನು ಬಳಸಿ ಯುದ್ಧ ಮಾಡ್ತಾರೆ. ಡೇವಿಡ್ ರೀತಿಯ ಸ್ಲಿಂಗರ್ಸ್ ಈ ಆರ್ಚರ್ಸ್ ಕ್ಯಾಟಗರಿಯಲ್ಲೇ ಬರ್ತಾರೆ. ಸ್ಲಿಂಗರ್ಸ್ ಯಾರಂದ್ರೆ ಅವ್ರ ಹತ್ರ ಒಂದು ಪೌಚ್ ಇರುತ್ತೆ. ಆ ಪೌಚ್ಗೆ ಹಗ್ಗ ಕಟ್ಟಿರ್ತಾರೆ. ಆ ಪೌಚಲ್ಲಿ ಕಲ್ಲನ್ನ ಇಟ್ಟು ಸುಮಾರು ಸಲ ಜೋರಾಗಿ ಸುತ್ತಿ ಆ ಕಲ್ಲನ್ನ ಬಿಸಾಕ್ತಾರೆ. ಆ ಕಲ್ಲು ಪೌಚಿಂದ ಹೊರಗಡೆ ಬಂದು ಕರೆಕ್ಟಾಗಿ ಅವರ ಟಾರ್ಗೆಟ್ಗೆ ಹಿಟ್ಟಾಗುತ್ತೆ. ಈ ಸ್ಲಿಂಗರೇ ಡೇವಿಡ್ನ ಹತ್ರ ಇತ್ತು. ಇದು ತುಂಬಾ ಡೇಂಜರಸ್ ಆದ ವೆಪನ್. ಇವತ್ತಿರೋ ವೆಪನ್ನಲ್ಲಿ ಆ ಸ್ಲಿಂಗರ್ ಅನ್ನ ಕಂಪೇರ್ ಮಾಡೋದಾದ್ರೆ ಡೇವಿಡ್ನ ಸ್ಲಿಂಗರ್ ಇಂದ ಹೊರಗಡೆ ಬರೋ ಆ ಕಲ್ಲು ಫೋರ್ಟಿ ಫೈವ್ ಎಂ ಎಂ ನ U M P forty five ಇಂದ ಬರೋ ಬುಲೆಟ್ಗೆ ಸಮ ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಸ್ಲಿಂಗರ್ಸ್ ತುಂಬಾ ಅಕ್ಯುರೇಟ್ ಆಗಿ ಹೊಡಿತಾರೆ. ಅವರು ಹಾರ್ತಾ ಇದ್ದ ಪಕ್ಷಿಗಳನ್ನ ಕೂಡ ಸ್ಲಿಂಗ್ನಿಂದ ಹೊಡೆದು ಬೀಳಿಸ್ತಾರೆ. ಸ್ಲಿಂಗರ್ಸ್ ಅಷ್ಟು ಆಕ್ಯುರೇಟ್ ಆಗಿ ಹೊಡಿಬೇಕಾದ್ರೆ ಅಷ್ಟು ದೊಡ್ಡ ಜೈಂಟ್ ಅನ್ನ ಅವನ ವೀಕ್ ಪಾಯಿಂಟ್ ಅಲ್ಲಿ ಹೊಡೆಯೋದು ಅನ್ನೋದು ತುಂಬಾ ಸುಲಭವಾದ ವಿಷಯ. ಈಗ ಗೋಲಾಯತ್ನ ಬಗ್ಗೆ ನೋಡಿದ್ರೆ ಅವನು ಒಬ್ಬ ಹೆವಿ ಇನ್ಫೆಂಟ್ರಿ, ಅಂದ್ರೆ ನಡ್ಕೊಂಡು ಹೋಗಿ ಖಡ್ಗವನ್ನ ಯೂಸ್ ಮಾಡಿಕೊಂಡು ಯುದ್ಧ ಮಾಡೋನು. ಗೋಲಾಯತ್ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ಗೆ ಚಾಲೆಂಜ್ ಮಾಡಬೇಕಾದ್ರೆ ಆಪೋಸಿಟ್ ಇಂದ ಅವನ ರೀತಿಯ ಒಬ್ಬ ಇನ್ಫೆಂಟ್ರಿ ಬರ್ತಾನೆ ಅಂತ ಅನ್ಕೊಂಡಿರ್ತಾನೆ. ಅಂದ್ರೆ ಹ್ಯಾಂಡ್ ಟು ಹ್ಯಾಂಡ್ ಫೈಟ್ ಇರುತ್ತೆ ಅನ್ಕೋತಾನೆ. ಆದ್ರಿಂದಾನೆ ಹತ್ರ ಬಾ, ನಿನ್ನ ಎರಡು ಭಾಗ ಮಾಡಿ ಬಿಸಾಕ್ತೀನಿ ಅಂತ ಹೇಳ್ತಾನೆ. ಈ ರೀತಿ ಹೇಳಿದ್ರಿಂದ ಅವನು ಅದೇ ರೀತಿನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದ. ಅದೇ ರೀತಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಯುದ್ಧ ಹ್ಯಾಂಡ್ ಟು ಹ್ಯಾಂಡ್ ಇರುತ್ತೆ ಅಂತ. ಡೇವಿಡ್ನ ರಾಜ ನೀನು ಆರ್ಮರ್ ಅನ್ನ ಹಾಕೊಂಡು ಹೋಗು ಅನ್ಬೇಕಾದ್ರೂ ಅವರು ಕೂಡ ಇನ್ಫೆಂಟ್ರಿ ವರ್ಸಸ್ ಇನ್ಫೆಂಟ್ರಿ ಯುದ್ಧ ನಡೆಯುತ್ತೆ ಅನ್ಕೋತಾರೆ. ಆದ್ರೆ ಡೇವಿಡ್ ಹ್ಯಾಂಡ್ ಟು ಹ್ಯಾಂಡ್ ಫೈಟ್ಗೆ ಹೋಗ್ಲೇ ಇಲ್ಲ. ಹ್ಯಾಂಡ್ ಟು ಹ್ಯಾಂಡ್ ಫೈಟ್ ಅಲ್ಲಿ ಗೋಲಾಯತ್ತನ್ನ ಸೋಲ್ಸೋದು ಅನ್ನೋದು ಇಂಪಾಸಿಬಲ್ ಅಂತ ಡೇವಿಡ್ಗೆ ಗೊತ್ತು. ಯಾಕಂದ್ರೆ ಅವನು ಒಬ್ಬ ಕುರಿ ಕಾಯೋ ಹುಡ್ಗ, ಅವನಿಗೆ ಸ್ಲಿಂಗರ್ಸ್ ಮಾತ್ರ ಯೂಸ್ ಮಾಡೋದಕ್ಕೆ ಬರುತ್ತೆ. ಯಾವತ್ತೂ ಅವನು ಖಡ್ಗವನ್ನ ಮುಟ್ಟೇ ಇಲ್ಲ. ಡೇವಿಡ್ನ ಸ್ಟ್ರೆಂತ್ ಅವನು ಯೂಸ್ ಮಾಡೋ ಸ್ಲಿಂಗ್. ಸ್ಲಿಂಗ್ನ ಯೂಸ್ ಮಾಡ್ಕೊಂಡೇ ಅವನು ಕುರಿಗಳನ್ನ ಹುಲಿ ಸಿಂಹಗಳಿಂದ ಕಾಪಾಡಿದ್ದಾನೆ. ನಾವಿಲ್ಲಿ ಡೇವಿಡ್ನ ಸ್ಟ್ರೆಂತ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇಲ್ಲ, ಆದ್ರೆ ಗೋಲಾಯತ್ನ ಸ್ಟ್ರೆಂತ್ನ ಓವರ್ ಎಸ್ಟಿಮೇಟ್ ಕೂಡ ಮಾಡ್ತಾ ಇದ್ದೀವಿ. ನಾವು ಸರಿಯಾಗಿ ಯೋಚನೆ ಮಾಡಿ ನೋಡಿದ್ರೆ ಗೋಲಾಯತ್ನ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ಗೆ ಕರ್ಕೊಂಡು ಬರ್ಬೇಕಾದ್ರೆ ಇನ್ನೊಬ್ಬ ಸೋಲ್ಜರ್ ಕೂಡ ಬರ್ತಾನೆ. ಇದು ನಮ್ಗೆ ಡಿಫ್ರೆಂಟ್ ಆಗಿ ಕಾಣ್ತಾ ಇಲ್ಲ. ಏನಕ್ಕೆ ಒಬ್ಬ ಸ್ಟ್ರಾಂಗ್ ಆದ ಜೈಂಟ್ನ ಇನ್ನೊಬ್ಬ ಸೋಲ್ಜರ್ ಕರ್ಕೊಂಡು ಬರ್ತಾ ಇದ್ದಾನೆ? ಇನ್ನೊಬ್ಬರ ಹೆಲ್ಪ್ ಇವನಿಗೆ ಏನಕ್ಕೆ ಬೇಕು? ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆದ ವಿಷಯ ಇದೆ. ಗೋಲಾಯತ್ ಡೇವಿಡ್ ಅವನ ಹತ್ರ ಬರ್ಬೇಕಾದ್ರೆ ಏನಕ್ಕೆ ಕೋಲ್ಗಳನ್ನ ತಗೊಂಡು ಬರ್ತಾ ಇದೀಯ ಅಂತ ಕೇಳ್ತಾನೆ. ಆದ್ರೆ ಆಕ್ಚುअಲ್ ಆಗಿ ಡೇವಿಡ್ ಒಂದೇ ಒಂದು ಕೋಲನ್ನ ತಂದಿರ್ತಾನೆ. ಏನಕ್ಕೆ ಗೋಲಾಯತ್ಗೆ ಒಂದು ಕೋಲು ಕಾಣದೆ ಸುಮಾರು ಕೋಲ್ ಕಾಣ್ತಾ ಇದೆ? ಯಾಕಂದ್ರೆ ಇದರ ಹಿಂದೆ ಒಂದು ಮೆಡಿಕಲ್ ರೀಸನ್ ಇದೆ. ಮೆಡಿಕಲ್ ಟರ್ಮ್ಸ್ ಅಲ್ಲಿ ನೋಡೋದಾದ್ರೆ ಜೈಂಟಿಸಮ್ ಅನ್ನೋದು ಒಂದು ಡಿಸಾರ್ಡರ್. ಜೈಂಟ್ ನ ಬ್ರೈನ್ ಅಲ್ಲಿರೋ ಗ್ಲಾನ್ಸ್ ನಲ್ಲಿ ಟ್ಯೂಮರ್ಸ್ ಇರೋದ್ರಿಂದ ಅದು ತುಂಬಾ ಅಧಿಕವಾದ ಗ್ರೋತ್ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಆದ್ರಿಂದ ಅವರ ಹೈಟ್ ಅನ್ನೋದು ತುಂಬಾ ಎಕ್ಸ್ಟ್ರೀಮ್ ಆಗಿ ಹೋಗುತ್ತೆ. ಆದ್ರೆ ಇದಕ್ಕೆ ಸೈಡ್ ಎಫೆಕ್ಟ್ ಕೂಡ ಇದೆ. ಓವರ್ ಆಗಿ ಹಾರ್ಮೋನ್ ಪ್ರೊಡ್ಯೂಸ್ ಆಗೋದ್ರಿಂದ ಅವರ ದೃಷ್ಟಿ ಕಮ್ಮಿ ಆಗ್ತಾ ಇರುತ್ತೆ. ಮೋಸ್ಟ್ ಆಫ್ ಆಲ್ ಸುಮಾರು ಜೈಂಟ್ಗೆ ಡಬಲ್ ವಿಷನ್ ಇರುತ್ತೆ, ಅಂದ್ರೆ ಎರಡೆರಡಾಗಿ ಕಾಣುತ್ತೆ. ಅವರಿಗೆ ದೂರ ಇರೋದು ಸರಿಯಾಗಿ ಕಾಣೋದೇ ಇಲ್ಲ. ಇದರಿಂದಾನೇ ಡೇವಿಡ್ನ ಒಂದು ಕೋಲು ಡಬಲ್ ಆಗಿ ಕಾಣುತ್ತೆ. ಡೇವಿಡ್ ದೂರದಲ್ಲಿ ಇರೋದ್ರಿಂದ ಗೋಲಾಯತ್ತಿಂದ ಸರಿಯಾಗಿ ನೋಡೋಕ್ಕಾಗಿಲ್ಲ.
ಆದ್ರಿಂದಾನೇ ಹತ್ರ ಬಾ, ನಿನ್ನ ಎರಡು ಭಾಗ ಮಾಡಿ ಬಿಸಾಕ್ತೀನಿ ಅಂತ ಹೇಳ್ತಾನೆ. ಅವನ ದೃಷ್ಟಿ ಸರಿ ಇಲ್ಲದೆ ಇರೋ ಕಾರಣದಿಂದ ಸಿಂಗಲ್ ಕಾಂಬ್ಯಾಟ್ ಬ್ಯಾಟಲ್ಗೆ ಬರೋದಕ್ಕೆ ಇನ್ನೊಬ್ಬ ಸೋಲ್ಜರ್ನ ಅವಶ್ಯಕತೆ ಉಂಟಾಯ್ತು. ಈ ವಿಷಯ ಎಲ್ಲ ಗೊತ್ತಾದ್ಮೇಲೆ ಡೇವಿಡ್ಗಿಂತ ಗೊಲಾಯ್ತೆ ವೀಕ್ ಆದ ಪರ್ಸನ್ ಅಂತ ಗೊತ್ತಾಯ್ತು. ಆದ್ರೆ ಏನಕ್ಕೆ ಡೇವಿಡೇ ವೀಕ್ ಅಂತ ಅನ್ಕೊಂಡ್ವಿ, ಏನಕ್ಕೆ ಡೇವಿಡ್ ಇಂದ ಅವನನ್ನ ಗೆಲ್ಲೋದಕ್ಕೆ ಆಗಲ್ಲ ಅಂತ ಅನ್ಕೊಂಡ್ವಿ? ಆದ್ರೆ ಅವನು ಜೈಂಟ್ ಆಗಿರೋದೇ ಅವನ ದೊಡ್ಡ ವೀಕ್ನೆಸ್. ಈ ಕತೆ ನಮ್ಗೆ ತುಂಬಾ ಒಳ್ಳೆಯ ಲೆಸನ್ ಆಗಿ ಇರುತ್ತೆ. ಈ ಲೋಕದಲ್ಲಿ ಯಾವುದು ಸ್ಟ್ರಾಂಗ್ ಆಗಿ ಇದೆ ಅನ್ಕೋತೀವೋ ಅದು ನಿಜವಾಗ್ಲೂ ಸ್ಟ್ರಾಂಗ್ ಆಗಿ ಇರಲ್ಲ. ಈ ತಪ್ಪನ್ನೇ ನಮ್ಮ ಲೈಫಲ್ಲಿ ಸುಮಾರು ಕಡೆ ಮಾಡ್ತಾ ಇದ್ದೀವಿ. ಎಕ್ಸಾಂಪಲ್, ನಮ್ಮ ಎಜುಕೇಶನ್, ಕೆರಿಯರ್, ಸ್ಪೋರ್ಟ್ಸ್, ಬಿಸ್ನೆಸ್ ಎಲ್ಲದರಲ್ಲೂ ಇದೇ ರೀತಿ ಅನ್ಕೋತೀವಿ. ನಾವು ಯಾವಾಗಲೂ ನಮ್ಮ ಸ್ಟ್ರೆಂತ್ ಅಲ್ಲಿ ಫೋಕಸ್ ಮಾಡಿ ನಮ್ಮ ಕಾಂಪಿಟೇಟರ್ನ ವೀಕ್ನೆಸ್ ಅನ್ನ ಟಾರ್ಗೆಟ್ ಮಾಡಬೇಕು. ಈಗ ನಾವು ಇದೇ ಕಾನ್ಸೆಪ್ಟ್ ಅನ್ನ ನಮ್ಮ ರಿಯಲ್ ಲೈಫಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ಒಂದು ಕ್ವಶನ್ ಬರುತ್ತೆ. ಇದಕ್ಕೆ ಕೆಲವು ಎಕ್ಸಾಂಪಲ್ ಕೊಡ್ತೀನಿ. ಎಜುಕೇಶನ್ ಅಲ್ಲಿ ನೋಡಿದ್ರೆ ಸೆಕೆಂಡ್ ಪಿ ಯು ಸಿ ಮುಗಿದ ಮೇಲೆ ಸಿಟಿಯಲ್ಲಿ ಓದೋಣ ಅಂತ ಆಸೆ ಪಟ್ಟು ಬರ್ತಾರೆ. ಸಿಟಿಯಲ್ಲಿ ಬಂದ್ಮೇಲೆ ಸಿಟಿಯಲ್ಲಿ ಮಾತಾಡೋ ಜನರ ಇಂಗ್ಲಿಷ್, ಅವರ ಸ್ಟೈಲ್ ಇದೆಲ್ಲ ನೋಡಿ ಭಯಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಫಿಯರ್ ಕೂಡ ಜೈಂಟಿಸಮ್ ರೀತಿನೇ. ಆ ರೀತಿ ಮಾತಾಡೋದಕ್ಕೆ ಆಗಲ್ಲ ಅಂತ ಭಯಪಟ್ಟು ಅವರ ಸ್ಟ್ರೆಂತ್ನ ಮೇಲೆ ಕಾನ್ಸಂಟ್ರೇಟ್ ಮಾಡೋದನ್ನ ಬಿಟ್ಬಿಡ್ತಾರೆ. ಆದ್ರಿಂದ ಅವರ ಇಂಗ್ಲಿಷ್ನಲ್ಲಿ ಕಾಂಪೀಟ್ ಮಾಡದೆ ನಿಮ್ಮ ಸ್ಟ್ರೆಂತ್ ಅಲ್ಲಿ ಬೀಟ್ ಮಾಡಿ. ಬಿಸ್ನೆಸ್ನಲ್ಲಿ ನೋಡೋದಾದ್ರೆ ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಅನ್ನ ಚಿಕ್ಕ ಕಂಪನಿ ಸೋಲಿಸ್ಬಿಡುತ್ತೆ. ಯಾಕಂದ್ರೆ ಆ ದೊಡ್ಡ ಕಂಪನಿಯ ಸೈಜ್ ಗೋಲಾಯತ್ ರೀತಿನೇ. ದೊಡ್ಡ ಕಂಪನಿಯ ಮೂವ್ಮೆಂಟ್ಸ್ ಎಲ್ಲವೂ ಸ್ಲೋ ಆಗುತ್ತೆ, ಅವರ ವಿಷನ್ ಕೂಡ ಹೊಸದಾಗಿ ಇರೋದಿಲ್ಲ. ಆದ್ರಿಂದ ಮಾರ್ಕೆಟಲ್ಲಿ ಬರೋ ಹೊಸ ಚೇಂಜಸ್ ಅನ್ನ ಅವರಿಂದ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಅವರಿಗೆ ಚೇಂಜಸ್ ಎಲ್ಲ ಸುಮಾರು ಹತ್ರ ಬಂದ ಮೇಲೆ ಗೊತ್ತಾಗುತ್ತೆ. ಇದರಿಂದಾನೇ ನೋಕಿಯಾ ರೀತಿಯ ಕಂಪನಿ ಎಲ್ಲ ಆಂಡ್ರಾಯ್ಡ್ ಅನ್ನೋ ಒಂದು ಚೇಂಜಸ್ ಮಾರ್ಕೆಟಲ್ಲಿ ಬರಬೇಕಾದ್ರೆ ಗೋಲಾಯತ್ ರೀತಿ ಇದ್ದಿದ್ರಿಂದ ಅವರಿಂದ ಮ್ಯಾನೇಜ್ ಮಾಡೋಕೆ ಆಗಿಲ್ಲ. ಇದರಿಂದ ಒಂದು ಸೈಜನ್ನು ನೋಡಿ ನಾವು ಕಂಪೇರ್ ಮಾಡಬಾರ್ದು. ಆಕ್ಚುअಲ್ ಆಗಿ ಅಲ್ಲಿ ಏನು ಕಾಂಪಿಟೇಷನ್ ನಡೆಯುತ್ತೋ ಅದರಲ್ಲಿ ಯಾರು ಸ್ಟ್ರಾಂಗ್ ಅಂತ ನೋಡೋದೇ ಬುದ್ಧಿವಂತಿಕೆ. ಇದೆಲ್ಲವನ್ನ ಡೇವಿಡ್ ಮತ್ತು ಗೋಲಾಯತ್ ಬುಕ್ನಿಂದ ಹೇಳಿದ್ದೀನಿ. ವಿಡಿಯೋದ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.